ಕಮಿಂಗ್ ಟು ಫಸ್ಟ್ ನೈಟ್ ವಿತ್ ದೆವ್ ನನಗನ್ಸೋದು ಇದೆಲ್ಲ ಈಗ ದೆವ ಪ್ರೇತ ಪಿಶಾಚಿ ಟೈಮ್ ನಡೀತಾ ಇದೆ ಅಂತ ಅನ್ಸುತ್ತೆ ಈಗ ನಮ್ಮದು ಪ್ರೇತ ಆದರೆ ಇಲ್ಲಿ ದೆವ ದೆವ್ ಜೊತೆನೇ ಫಸ್ಟ್ ನೈಟು ಫಸ್ಟ್ ನೈ ಅಂದರೆ ಇವರು ಮಾತಿನ ಮಲ್ಲ ನಮ್ಮ ಪ್ರಥಮು ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ಮುಖ್ಯವಾಗಿ ಎರಡು ವಿಷಯ ಒಂದು ಪ್ರಥಮು ಎರಡನೇ ವಿಷಯ ಈ ಸಬ್ಜೆಕ್ಟು ತುಂಬ ಚೆನ್ನಾಗಿದೆ ನಾನು ಯಾವತ್ತೂ ನನ್ನ ಇಷ್ಟು ವರ್ಷದ ಜರ್ನಿಯಲ್ಲಿ ಮಾಡದೇ ಇರೋಂಥ ಒಂದು ವೆರೈಟಿ ಪಾತ್ರ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೇ ಒಂದು ಚಾಲೆಂಜಿಂಗ್ ಪಾತ್ರ ಅಂದ ತಕ್ಷಣ ನಾನು ಇಮಿಡಿಯೇಟಾಗಿ ಅದನ್ನು ಒಪ್ಕೊಳ್ತೀನಿ ಸೊ ಅಷ್ಟರ ಮಟ್ಟಿಗೆ ಚಾಲೆಂಜಿಂಗ್ ಆಗಿದೆ ಇಡೀ ಸಬ್ಜೆಕ್ಟ್ಗೆ ಏನೋ ಒಂದು ತಿರುವು ಕೊಡುವಂಥ ಒಂದು ಕ್ಯಾರೆಕ್ಟ್ರು ಸೊ ಆ ಕ್ಯಾರೆಕ್ಟರ್ನ ತುಂಬ ಎಂಜಾಯ್ ಮಾಡಿ ಮಾಡಿದ್ದೀನಿ ಆ್ಯಂಡ್ ಡೈರೆಕ್ಟ್ರ್ ಸ್ವಾಮಿಯವರು ನನ್ನ ಏನು ರಿಲೇಷನ್ಶಿಪ್ ತುಂಬ ಹಳೇ ಆವಾಗಿನ ಒಂದು ಎಷ್ಟೊಂದು ಹತ್ತು ಹಾಂ ಇಪ್ಪತ್ತು ವರ್ಷ ಆಯಿತಲ್ಲ ಇಪ್ಪತ್ತು ವರ್ಷದ ಹಿಂದಿನ ಒಂದು ಬಾಂಧವ್ಯ ಹಂಗಾಗಿ ಅವರು ಆ ಸಬ್ಜೆಕ್ಟನ್ನು ಹೇಳಿದ ತಕ್ಷಣ ಚೆನ್ನಾಗಿದೆ ಅಂತ ಹೇಳಿ ಒಪ್ಕೊಂಡೆ ಆ್ಯಂಡ್ ಅಷ್ಟೇ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ತುಂಬ ಫಾಸ್ಟಾಗಿ ಕೆಲಸ ಮಾಡಿದ್ದಾರೆ ಪ್ರಥಮ್ ಜೊತೆ ಕೆಲಸ ಮಾಡೋಂಥದ್ದು ನಂಗೆ ತುಂಬ ಖುಷಿಯಾಗಿತ್ತು ಯಾಕಂದರೆ ಪ್ರಥಮ ಅವ್ರನ್ನ ಪ್ರತಿ ಸಲ ನಾನು ಟಿ ವಿಯಲ್ಲಿ ಬೇರೆ ಕಡೆ ನೋಡಿದ್ದೆ ಆ್ಯಂಡ್ ಜೊತೆಲಿ ವರ್ಕ್ ಮಾಡೋಕ್ಕೆ ಇನ್ನಷ್ಟು ಖುಷಿ ಆಯಿತು ನಗಿಸ್ತಾ ಇರ್ತಾರೆ ಸೆಟ್ಟಲ್ಲಿ ಆ್ಯಂಡ್ ಎಷ್ಟು ಸೀರಿಯಸ್ ಆಗಿ ಮಾತಾಡ್ತಾರೋ ಅಷ್ಟೇ ತಮಾಷೆಯಾಗಿ ಮಾತಾಡ್ತಾರೆ ಏನೋ ಒಂದು ವಿಷಯ ಇಟ್ಕೊಂಡೇ ಮಾತಾಡ್ತಾರೆ ಸೊ ಆ ಮಾತಿಗೆ ನಾನು ಮನಸ್ಸೋತಿದ್ದೀನಿ ಡಿಫ್ರೆಂಟ್ ಆಗಿರಿ ತುಂಬ ಚೆನ್ನಾಗಿ ಮಾತಾಡ್ತೀರಾ ಆ್ಯಂಡ್ ಅವರಿಂದ ಕೂಡ ಕಲಿಯೋದಿದೆ ಸಾಕಷ್ಟು ಪ್ರತಿ ಹಂತದಲ್ಲೂ ಯಾರಿಂದ ಆಗಲಿ ಕೋ ಆಕ್ಟರ್ಸ್ ಇರ್ಬೋದು ಹೊಸ ಟೆಕ್ನಿಷಿಯನ್ಸ್ ಇರ್ಬೋದು ಅವ್ರ ಜೊತೆ ನಾನು ಕಲಿತಾನೆ ಇರ್ತೀನಿ ಈ ಪಾತ್ರದಿಂದ ಕೂಡ ಒಂದಷ್ಟು ನನಗೆ ಕಲಿಯೋದಕ್ಕೆ ಸಿಕ್ತು ಆ್ಯಂಡ್ ಟೆಕ್ನಿಷಿಯನ್ಸ್ ಆಗಲಿ ಆರ್ಟಿಸ್ಟ್ ಆಗಲಿ ಇವ್ರುಗಳಿಂದ ಇವ್ರಗಳ ಜೊತೆ ನಾವು ಕೆಲಸ ಮಾಡ್ತಾ ತುಂಬ ಎಂಜಾಯ್ ಮಾಡಿದ್ದೀನಿ ಈ ಪಾತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಆಫ್ಕೋರ್ಸ್ ಈ ಚಿತ್ರದ ನಿರ್ಮಾಪಕರಿಗೆ ಒಳ್ಳೆಯದಾಗಲಿ ಪ್ರಥಮ್ ಕೂಡ ಇದರಲ್ಲಿ ಕೈ ಜೋಡಿಸಿದ್ದಾರೆ ಅವ್ರಿಗೂ ಒಳ್ಳೆಯದಾಗಲಿ ಆ್ಯಂಡ್ ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ ನಾನು ಎಲ್ಲೇ ಹೋದರೂ ನನಗೆ ಹರೀಶಣ್ಣ ಅಂತ ಹೇಳಿ ಗೌರವ ಕೊಟ್ಟು ತುಂಬ ಪ್ರೀತಿಯಿಂದ ನನ್ನ ನಡೆಸ್ಕೊಂಡಿದ್ದಾರೆ ಆ್ಯಂಡ್ ಓವರ್ ಆಲ್ ಇಲ್ಲಿ ವೆಂಕಟವ್ರು ಕೂಡ ಇದ್ದಾರೆ ಈ ಚಿತ್ರಕ್ಕೆ ಡೆಫಿನೆಟ್ ಆಗಿ ಒಂದು ಡಿಸ್ಟ್ರಿಬ್ಯೂಟರ್ಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಆಗ್ತಾರೆ ಅಂತ ಈಗ ನಾನು ಆ ಹಂತದಲ್ಲಿ ಇದ್ದೀನಿ ಏಕೆಂದರೆ ಸಿನಿಮಾ ಬಿಡುಗಡೆ ಆಗಿರೋದ್ರಿಂದ ಸೊ ಪ್ರಥಮ ಅವರೇ ನಿಮ್ಮ ಸಿನಿಮಾ ಒಳ್ಳೆಯ ಏನೋ ವಿತರಕರ ಕೈಲಿದೆ ಡೆಫಿನೆಟ್ಲಿ ವೆಂಕಟ್ ಅವರು ಜಸ್ಟಿಸ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ ಡೆಫಿನೆಟ್ಲಿ ಐ ಥಿಂಕ್ ಟ್ರೈಲರ್ ಟೀಸರ್ ನೋಡಿಲ್ಲ ತುಂಬಾ ಕುತೂಹಲದಿಂದ ಓಡ್ ಲುಕಿಂಗ್ ಫಾರ್ವರ್ಡ್ ಟು ವಾಚ್ ದಟ್ ಟೀಸರ್ ಆಲ್ ದ ಬೆಸ್ಟ್ ಫಸ್ಟ್ ನೈಟ್ ವಿತ್ ದೇವ ನಿಮ್ ಫಸ್ಟ್ ನೈಟ್ ಹೇಗಿತ್ತು ಅಂತ ಜನಕ್ಕೆ ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ ಅದೇ ನಿಮ್ಮ ಸಿನಿಮಾಗೆ ಪ್ಲಸ್ ಪಾಯಿಂಟ್ ಅಂತ ಅಂತ ಅನ್ಸುತ್ತೆ ಯಾಕಂದ್ರೆ ಮದುವೆ ಕೂಡ ನೀವು ರೀಸೆಂಟ್ ಆಗಿರೋದು ರಿಯಲ್ ಲೈಫ್ ರಿಯಲ್ ಲೈಫ್ ನ ಮಿಕ್ಸ್ ಮಾಡಿರೋ ಫಸ್ಟ್ ಆರ್ಟಿಸ್ಟ್ ಅಂತ ಅನ್ಸುತ್ತೆ ನನಗೆ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ